ಅಕಸ್ಮಾತ್ ಈಗ ಮೂರು ಸಾವಿರ ಬಳ್ಳಿಯು ಸತ್ತೋಯ್ತು ಅಂತ ಹೇಳಿದರೆ ನಾನೇನೂ ತಲೆ ಬಿಸಿ ಮಾಡೋದಿಲ್ಲ, ಪುನಃ ಮಾಡ್ತೇನೆ. ಆ ಕಾನ್ಫಿಡೆನ್ಸಲ್ಲಿ ನಾವು ಹೋಗಬೇಕು. ಅಯ್ಯೋ ಸತ್ತಿತಲ್ಲ, ಹೋಯ್ತಲ್ಲ, ಕಳ್ಕೊಂಡಿತ್ತಲ್ಲ, ನೆಗೆಟಿವ್ ಥಿಂಕಿಂಗ್ಸ್ ನಾವು ಮಾಡಿದಷ್ಟು ನಮಗೆ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗ್ತದೆ. ನಾವು ಪಾಸಿಟಿವ್ ಥಿಂಕಿಂಗ್ ಮಾಡಿದಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಅಟ್ರಾಕ್ಟ್ ಅಟ್ರಾಕ್ಟ್ ಆಗ್ತದೆ ಮತ್ತು ಪುನಃ ನಾವು ಕೆಲಸಕ್ಕೆ ತೊಡಗಿಸಿಕೊಳ್ಳಿಕ್ಕಾಗ್ತದೆ. ಇಲ್ಲಾಂದರೆ ನಾವು ವರ್ಷಕ್ಕೆ ಹತ್ತು ಸಲ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಸಂಗ ಬರ್ಬೋದು. ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರ ಅಲ್ಲ, ತಲೆಬಿಸಿಯೂ ಪರಿಹಾರ ಅಲ್ಲ. ಹಾಗೆ ನಾವು ಪುನಃ ಮಾಡಬೇಕು. ಎಲ್ಲಿ ನಾವು ಕಳ್ಕೊಂಡಿದ್ದೇವೆ ಅಲ್ಲಿಯೇ ಹುಡುಕಾಡಿ ಅದನ್ನು ಹೆಕ್ಕಬೇಕು ನಾವು. ಹಾಗೆ ಕಾಳುಮೆಣಸು ಮಾಡಿದರೆ ಅಡಿಕೆಗೆ ತೊಂದರೆ ಆಗ್ತದೆ ಅನ್ನುವ ಭಾವನೆ ನೀವು ಇಟ್ಟುಕೊಳ್ಬೇಡಿ. ಪೂರಕವಾಗಿ ಎರಡು ಗಿಡಗಳಿಗೆ ಸಿಗುವಷ್ಟು ಗೊಬ್ಬರ, ನೀರು, ಗಾಳಿ ಬೆಳಕಿನ ಲಭ್ಯತೆ ಎಲ್ಲವನ್ನು ನಾವು ಮಾಡಿಸಿಕೊಡ್ಬೇಕು, ಎಲ್ಲ ವ್ಯವಸ್ಥೆ ಮಾಡಬೇಕು.
ವ್ಯವಸ್ಥೆ ಮಾಡಿಕೊಡಬೇಕು ನಾವು.
ನೋಡಿ ನಮ್ಮ ತೋ
ಇವರು ಪ್ರತಿ ವರ್ಷ ಕೂಡ ಕೃಷಿಯಲ್ಲಿ ಸೋತು ಗೆಲ್ಲುವವರು. ಯಾಕೆಂತ ಹೇಳ್ತೇನೆ, ಈ ಜಾಗದಲ್ಲಿ ಸಾಧಾರಣ ನಾಲ್ಕು ಸಾವಿರಕ್ಕಿಂತ ಅಧಿಕ ಕಾಳುಮೆಣಸಿನ ಬಳ್ಳಿಗಳು ಮಳೆಗಾಲದಲ್ಲಿ ನೀರು ನಿಂತು ಅದರಿಂದಾಗಿ ಬಳ್ಳಿಗಳು ಸತ್ತದ್ದು ಉಂಟು. ಆದರೆ ಅದರಿಂದ ಎದೆಗುಂದದೆ ಪುನಃ ಅದನ್ನು ಚೆನ್ನಾಗಿ ಬೆಳೆಸಿ ಕೃಷಿಯಲ್ಲಿ ಸಂತೃಪ್ತಿ ಕಾಣುತ್ತಿರುವವರು. ನಮಸ್ತೆ, ನಾನಿವತ್ತು ಕಡಬ ತಾಲೂಕಿನ ಆಲಂಕಾರು ಗ್ರಾಮದ ಅರವಿಂದ ಮುಳ್ಳಂಕೊಚ್ಚಿಯವರ ಮನೆಯಲ್ಲಿದ್ದೇನೆ. ಕಾಳುಮೆಣಸಿನ ಕೃಷಿಕರು, ಉತ್ತಮವಾದ ಅಡಿಕೆ ಮತ್ತು ಕಾಳುಮೆಣಸಿನ ಕೃಷಿಕರು. ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಮುಖ ನೋಡಿದರೆ ನಿಮಗೆ ಇಷ್ಟು ಕಷ್ಟ ಇದೆ ಅಂತ ಹೇಳಿ ಗೊತ್ತಾಗೋದಿಲ್ಲ, ಈ ಜಾಗ ನೋಡಿದಾಗ ಗೊತ್ತಾಗ್ತದೆ. ಇದರ ಗುಟ್ಟೆಂತ ಸರ್?
ಇದರ ಗುಟ್ಟು ಮೊದಲೇ ಹಿರಿಯರೇ ನಮ್ಮ ನಾಣ್ಣುಡಿಯಲ್ಲಿ ಹೇಳಿದ್ದಾರೆ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಜಪತೋ ನಾಸ್ತಿ ಪಾತಕಂ ಮೌನಿನಃ ಕಲಹೋ ನಾಸ್ತಿ ನಾಸ್ತಿ ಮೂಲಂ ಮನೌಷಧಂ ಅಂತ. ಆ ನಾಣ್ಣುಡಿಯಲ್ಲಿ ಮೊದಲು ಬರುವಂಥದ್ದೇ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತ. ಕೃಷಿಯಲ್ಲಿ ದುರ್ಭಿಕ್ಷ ಬರಲಿಕ್ಕಿಲ್ಲ. ಯಾವಾಗ ಬರಲಿಕ್ಕಿಲ್ಲ? ನಾವು ಶ್ರದ್ಧಾಭಕ್ತಿಯಿಂದ ಅರ್ಪಣಾ ಮನೋಭಾವದಿಂದ ಸೋತರೂ ಸೋತರೂ ಪುನಃ ನಾವು ಕೃಷಿಯನ್ನೇ ಮಾಡಿದರೆ ಒಂದಲ್ಲ ಒಂದು ದಿವಸ ನಮ್ಮನ್ನದು ಮೇಲೆ ಎತ್ತಿಯೇ ಎತ್ತುತ್ತದೆ. ನಮ್ಮ ಪರಂಪರೆಯಿಂದ ಹಿರಿಯರಿಂದಲಾಗೈತೆ ಎಲ್ಲರಿಗೂ ಬಂದಂಥದ್ದು. ನಾವು ಅದನ್ನು ಮರೆತು ಬೇರೇನೋ ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಆದರೆ ನಾನು ನನ್ನ ಗ್ರ್ಯಾಜುಯೇಷನ್ ಆದ ಮೇಲೆ, ಪದವೀಧರ ಆದ ಮೇಲೆ ತೊಂಬತ್ತ ಎಂಟನೇ ಇಸವಿಗೆ ನಾನು ಕೃಷಿಯಲ್ಲಿಯೇ ತೊಡಗಿಸಿಕೊಂಡವು ಇವತ್ತಿನವರೆಗೂ. ಕೃಷಿ ಬಿಟ್ಟು ಬೇರೆ ಉದ್ಯೋಗ ಎಲ್ಲ ಬೇರೆ ಯೋಚನೆಯೂ ಇಲ್ಲ ನಮಗೆ. ನಮ್ಮದು ಇದು ಭೂಮಿ ಪೂರ್ತಿ ಕುಮಾರಧಾರ ನೆರೆ ಬಾಧಿತ ಪ್ರದೇಶ. ಇಲ್ಲಿ ಈ ವರ್ಷ ಸಾಧಾರಣ ಈ ಎತ್ತರಕ್ಕೆ ಅಂದರೆ ಒಬ್ಬ ಮುಳುಗುವಷ್ಟು ನೀರು, ಐದು ಅಡಿಯಿಂದ ಮೇಲೆ ನೀರು ಇಲ್ಲಿ ಬಂದಿದೆ. ಈ ರೀತಿ ಬರ್ತಾ ಇರ್ತದೆ, ಪ್ರತಿ ವರ್ಷವೂ ಬರ್ತದೆ, ಈ ವರ್ಷವೂ ಬಂದಿದೆ. ಕೆಲವು ಸಲ ಹೆಚ್ಚು ಬರ್ತದೆ, ಇದಕ್ಕಿಂತ ತುಂಬ ಹೆಚ್ಚು ಬರ್ತದೆ. ಆಗ ನಾವು ಈ ಕಾಳು ಮೆಣಸಿನ ಬಳ್ಳಿಗಳನ್ನು ಕಳ್ಕೊಳ್ತೇವೆ, ಒಂದು ಹಂತಕ್ವರೆಗೆ ಕಳ್ಕೊಳ್ತೇವೆ. ಅಂದರೆ ಆ ವರ್ಷದ ಫಸಲು ಪೂರ್ತಿ ಹೋದಿ ಹೋಗಿಯೇ ಹೋಗ್ತದೆ. ಕೆಲವು ಸಲ ಬಳ್ಳಿಯೂ ಸತ್ತು ಹೋಗ್ತದೆ. ಈಗ ನೀವು ಕಾಣುವಂಥ ಇದರಲ್ಲಿ ನಮ್ಮ ಹಿಂದೆ ಇರುವಂಥ ಕೆಲ ಹಲವು ಬಳ್ಳಿಗಳು ಸತ್ತು ಹೋಗಿ ಆಗಿದೆ. ಇನ್ನು ಅದು ಬದುಕಲಿಕ್ಕೆ ಇಲ್ಲ ಅಂತ ಹೇಳುವ ಸ್ಟೇಜಲ್ಲಿ ಉಂಟು. ಬದುಕದೇ ಇದ್ದರೆ, ಸತ್ತು ಪೂರ್ತಿ ಹೋದರೆ ಕಿತ್ತು ಬಿಸಾಕಿ ಬೇರೆ ನೆಡುವಂಥದ್ದು, ಅಥವಾ ಅದು ಬದುಕಿಕೊಂಡ್ರೆ ಈ ಹಿಪ್ಪಲಿ ಕಸಿ ಗಿಡಗಳಾದ ಕಾರಣ ಅಡಿಯಿಂದ ಹಿಪ್ಪಲಿ ಬಂದರೆ ಪುನಃ ಕಸಿ ಕಟ್ಟಿ ಬೆಳೆಸಿ ಪುನಃ ಪುನರುಜ್ಜೀವನ ಮಾಡುವಂಥದ್ದು. ಒಂದೆರಡು ವರ್ಷ ತಡ ಆಗಬಹುದು, ನಿಧಾನ ಆಗಬಹುದು. ಆದರೆ ನಾವು ಸಕ್ಸಸ್ ಕಾಣಿ ಕಂಡೇ ಕಾಣ್ತೇವೆ ಅನ್ನೋ ಕಾನ್ಫಿಡೆನ್ಸ್ ನಮಗಿದ್ದರೆ, ಆ ಆಶಾಭಾವನೆ ಇದ್ದರೆ, ಆತ್ಮವಿಶ್ವಾಸ ಇದ್ದರೆ ನಾವು ಖಂಡಿತವಾಗಿ ಮುಂದೆ ಬರಬಹುದು. ಇನ್ನು ಅಯ್ಯೋ ಮುಳುಗಿತಲ್ಲ, ಅಯ್ಯೋ ಹೀಗಾಯ್ತಲ್ಲ ಅಂತ ಹೇಳಿ ಅಯ್ಯೋ ನನಗಿದು ಬೇಡಲೇ ಬೇಡ ಅಂತ ಬಿಟ್ಟು ಬಿಟ್ಟರೆ ನಾವು ಬೇರೆ ಏನು ಮಾಡೋದು? ಬೇರೆ ಇನ್ಯಾವುದನ್ನು ಮಾಡಲಿಕ್ಕೆ ನಮಗಿನ್ನು ಕಲ್ತು ಮಾಡಲಿಕ್ಕೆ ಸಾಧ್ಯ ಇರುವುದು ಅಷ್ಟಕ್ಕಷ್ಟೇ ಉಂಟು. ಕಲ್ತದ್ದಲ್ಲೇ ನಾವು ನೋಡಬೇಕು ಪುನಃ.
ಇದು ಕುಮಾರಧಾರಾ ನದಿ ತೀರದಲ್ಲಿ ಇದ್ದೇವೆ ನಾವೀಗ. ನಮ್ಮ ಜಮೀನಿಗೆ ನೀರು ನುಗ್ಗುವುದು ಇಲ್ಲಿಂದಲೇ. ಕೃಷಿ ಕೆಲಸಕ್ಕೆ ಸಂಪೂರ್ಣ ನಮಗೆ ಕುಮಾರಧಾರಾ ನದಿಯ ನೀರೇ. ಇಲ್ಲಿ ನಮಗೆ ಎಂಟು ಹತ್ತು ತಿಂಗಳು ಕುಮಾರಧಾರಾ ನದಿ ವರ ಆದರೆ ಒಂದು ಎರಡು ತಿಂಗಳು ಶಾಪದ ಹಾಗೆ ಆಗ್ತದೆ. ಮಾಡಿದ್ದೆಲ್ಲವೂ ಕೂಡ ಒಮ್ಮೆ ವಾಶೌಟ್ ಆಗುವ ಕ್ರ ಸಂದರ್ಭಗಳು ಬರ್ತದೆ ಒಂದು ಐದಾರು ವರ್ಷಕ್ಕೊಮ್ಮೆ ದೊಡ್ಡ ನೆರೆ ಬಂದಾಗ. ಇಲ್ಲಿ ನೋಡಿ, ಈಗ ನಮ್ಮ ಎದುರು ಕಾಣ್ತಾ ಇರೋದು ಈ ಅಡಿಕೆ ಮರಗಳು ಒಂದು ಸಾಧಾರಣ ಒಂದು ತಿಂಗಳು ನೀರಿನಲ್ಲಿ ಮುಳುಗಿಕೊಂಡೇ ಇತ್ತು. ಒಂದು ಏಳು ಎಂಟು ಅಡಿ ಮಣ್ಣು ಹಿಡು ಹಿಡಿದಲ್ಲಿ ತನಕ ನೀರು ಇತ್ತು. ಕೊಳೆ ರೋಗ ಅಷ್ಟೊಂದು ಬರಲಿಲ್ಲ, ಏನೋ ಉಳ್ಕೊಂಡಿದೆ. ಅದೇ ರೀತಿ ಈ ಕಾಳು ಮೆಣಸು ಕೂಡ ಮೊದಲು ಈ ತಟ್ಟಿನಲ್ಲಿ ಇಡೀ ಇತ್ತು, ಅದೆಲ್ಲವೂ ಕೂಡ ಕೊಳೆತು ಹೋಗಿದೆ ಮೊದಲೇ. ಹಾಗೆ ಇಲ್ಲಿ ಮತ್ತೆ ಪ್ರಯತ್ನ ಮಾಡೋದನ್ನು ಬಿಟ್ಟು ಮೇಲೆ ನೀರು ಬರೋ ಕಮ್ಮಿ ಬರುವಲ್ಲಿ ಪ್ರಯತ್ನ ಮುಂದುವರಿಸಿ ಮಾಡಿದೆ. ಈ ವರ್ಷ ಅದು ಕೂಡ ಹೋಗಿದೆ. ಇನ್ನು ಪುನಃ ಅದನ್ನು ನಾವು ಪ್ರಯತ್ನ ಮಾಡಬೇಕು. ಕಾಳುಮೆಣಸಿನ ಬಳ್ಳಿ ಸತ್ರು ಅಥವಾ ಒಂದು ಸ್ವಲ್ಪ ಡ್ಯಾಮೇಜ್ ಆದರೂ ಕೂಡ ಹಿಪ್ಪಲಿ ಗಿಡ ಉಳ್ಕೊಳ್ತದೆ ಹೆಚ್ಚಾಗಿ. ಪುನಃ ಹಿಪ್ಪಲಿ ಗಿಡಕ್ಕೆ ನಾವು ರೀಗ್ರಾಫ್ಟಿಂಗ್ ಮಾಡಿ ಬಂದ ಚಿಗುರಿಗೆ ಗ್ರಾಫ್ಟಿಂಗ್ ಮಾಡಿ ಪುನಃ ನಾವು ಅದನ್ನು ಬೆಳೆಸಿದರೆ ಒಂದೆರಡು ವರ್ಷದಲ್ಲಿ ಪುನಃ ನಮಗೆ ಇದೇ ಸ್ಟೇಜಿಗೆ ಬರಲಿಕ್ಕೆ ಆಗ್ತದೆ. ಹಾಗೆ ಯಾರು ಧೃತಿಗೆಡಬೇಕಾಗಿಲ್ಲ. ಕೊಳೆ ರೋಗದಲ್ಲಿ ಹೋಯಿತು ಅಥವಾ ಇನ್ನು ಬೇರೆ ಏನೋ ರೋಗ ಬಂದು ಕಾಳುಮೆಣಸಲ್ಲಿ ಸಂಪೂರ್ಣ ನಾನು ನಷ್ಟ ಆಗಿ ಹೋದೆ, ಬೇಡಲೇ ಬೇಡಪ್ಪ ಈ ಕೃಷಿ ಅಂತೇಳಿ ಅನ್ನಿಸಬಾರ್ದು. ಪುನಃ ನಾವು ಪ್ರಯತ್ನ ಮಾಡಬೇಕು. ಎಲ್ಲಿ ಜಾರಿ ಬಿದ್ದೇವೋ ಅಲ್ಲಿಯೇ ಕೈ ಊರಿ ಏಳಬೇಕು ನಾವು. ಆಗ ನಮಗೆ ಸಕ್ಸಸ್ ಸಿಕ್ಕಿಯೇ ಸಿಗ್ತದೆ. ಪ್ರಕೃತಿ ಯಾವತ್ತೂ ನಮಗೆ ಕೊಡದಿರುವುದಿಲ್ಲ. ನಾಲ್ಕು ಸಲ ಪ್ರಯತ್ನ ಮಾಡುವಾಗ ಒಮ್ಮೆ ಕೊಡುವ ಇವನಿಗೆ ಅಂತ ಅನ್ನಿಸಿ ಮೆಟ್ಟಿ ಮೆಟ್ಟಿ ಕೊಡ್ತದೆ ನಮಗೆ. ಅಸಲು ಬಡ್ಡಿ, ಲಾಭ, ಚಕ್ರ ಬಡ್ಡಿ ಎಲ್ಲ ಏನು ಬೇಕೋ ಅದೆಲ್ಲವೂ ಒಂದಷ್ಟು ವರ್ಷ ಕಳೆಯುವಾಗ ಅದು ಬಂದೇ ಬರ್ತದೆ. ಇದು ನಮ್ಮ ಅನುಭವದಲ್ಲಿ ಬಂದಿದೆ ಕೂಡ. ನಷ್ಟ ಆದದ್ದೆಲ್ಲವನ್ನು ಪುನಃ ಪ್ರಕೃತಿ ನಮಗೆ ಭರ್ತಿ ಮಾಡಿ ಕೊಟ್ಟಿದೆ, ಇನ್ನು ಮುಂದೆಯೂ ನಮಗೆ ಭರ್ತಿ ಮಾಡಿ ಕೊಡ್ತದೆ. ಅದು ನಮ್ಮ ಪ್ರಯತ್ನ ಬೇಕು. ದೈವ ಸಂಕಲ್ಪವು ಪುರುಷ ಪ್ರಯತ್ನವೂ ಇದ್ದರೆ ಮಾತ್ರ ಒಂದು ಕೆಲಸದಲ್ಲಿ ನಾವು ಯಶಸ್ವಿ ಕಾಣುವಂಥದ್ದು. ಹಾಗೆ ನಾವು ಪುರುಷ ಪ್ರಯತ್ನ ಮಾಡದಿದ್ದರೆ ದೈವವೂ ಸಂಕಲ್ಪ ಕೊಡಲಿಕ್ಕಿಲ್ಲ. ನಾವು ಮತ್ತೆ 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 ಮಾಡ್ತಾ ಇರಬೇಕು. ಅದೇ ರೀತಿಯಲ್ಲಿ ಮತ್ತೆ ಮತ್ತೆ ಮಾಡಿ ಅಂತ ಮಾಡಿ ಮಾಡಿ ಮಾಡ್ತಾ ಇರ್ತೇವೆ ನಾವು. ಯಾರು ಧೃತಿಗೆಡಬೇಕಾದಂಥ ಅವಶ್ಯಕತೆ ಇಲ್ಲ. ತಾತ್ಕಾಲಿಕ ನಷ್ಟಗಳು ಬಂದೇ ಬರ್ತದೆ ಕೃಷಿಯಲ್ಲಿ. ಅದನ್ನೆಲ್ಲವನ್ನು ನಾವು ಸರಿದೂಗಿಸಿಕೊಂಡು ಹೋದರೆ ಕೃಷಿಯಲ್ಲಿ ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಷ್ಟು ಹೇಳ್ಬೋದು.
ನಿಮ್ಮ ಮೆಥಡ್ ಏನಂತ ಹೇಳಿದರೆ, ಈ ಜಾಗದಲ್ಲಿ ಹೇಗಿದ್ರೂ ನೆರೆ ಬಂದೇ ಬರ್ತದೆ.
ಹೌದು,
ಮಳೆಯಲ್ಲಿ ಕೆಲವು ದಿನದಷ್ಟು ಸಮಯ ಈ ಜಾಗದಲ್ಲಿ ನೀರು ನಿಲ್ತದೆ.
ನಿಲ್ತದೆ ಖಂಡಿತ.
ಆದರೆ ನೀವು ಯಾವ ಅಡಿಕೆ ಗಿಡದ ಬುಡ ಕೂಡ ಗುಂಡಿಯಲ್ಲಿಲ್ಲ, ಎಲ್ಲವೂ ಕೂಡ ಸ್ವಲ್ಪ ಗುಪ್ಪೆ ಮಾಡಿದ ರೀತಿಯಲ್ಲಿದೆ.
ಇಲ್ಲ, ಹೌದು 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 ಹೌದು.
ಅದೇ ನಿಮ್ಮ ಮೂಲ.
ಕಾಳುಮೆಣಸು ನೆಡಬೇಕು ಅಂತ ಹೇಳಿ ಆದರೆ ನಾವು ಅಡಿಕೆ ಮರದ ಗುಂಡಿಯನ್ನು ಸಂಪೂರ್ಣ ಮುಚ್ಚಿ ಬಿಡಬೇಕು. ಅಡಿಕೆ ಗಿಡಕ್ಕೆ ಎರಡು ವರ್ಷ ಅಥವಾ ಎರಡೂವರೆ ವರ್ಷ ಮೂರು ವರ್ಷ ಪ್ರಾಯ ಆಗುವ ನಾವು ಸುತ್ತಲಿನ ಮಣ್ಣು ಕೆತ್ತಿ ತೆಗೆದು ಗುಂಡಿಯನ್ನು ಮುಚ್ಚಿ ಬಿಡ್ತೇವೆ. ಆ ವರ್ಷದ ಗೊಬ್ಬರ ಹಾಕಿ ಮುಚ್ಚುವಂಥದ್ದು, ಆಗ ಒಮ್ಮೆ ಅಡಿಗೆ ಬೀಳ್ತದೆ. ಹಾಗೆ ಮುಚ್ಚಿದ ಮೇಲೆ ಮತ್ತೆ ನಾಲ್ಕನೇ ವರ್ಷದ ನಂತರ ಇದಕ್ಕೆ ನಾಟಿ ಮಾಡ್ತೇವೆ, ಕಾಳುಮೆಣಸು ನಾಟಿ ಮಾಡ್ತೇವೆ. ಸೊ ಈ ರೀತಿ ಅದು ಮತ್ತೆ ಗೊಬ್ಬರ ಹಾಕಿದ್ರೆ ಏನಿದ್ರು ಕೂಡ ಹೊರಗಿನಿಂದಲೇ ಗೊಬ್ಬರ ಹಾಕುವಂಥದ್ದು. ಆಗ ಅದು ಮತ್ತೆ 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 ಎತ್ತರ ಆಗ್ತಾನೆ ಬರ್ತದೆ. ನೀರು ನಿಂತರೆ ಕಾಳುಮೆಣಸಿಗೆ ಅದು ಹಿಪ್ಪಲಿ ಬಳ್ಳಿ ಆದರೂ ಕೂಡ ಸಲಹೆ ಕೊಡುವಂಥದ್ದಲ್ಲ. ನೀರು ನಿಂತಲ್ಲಿಯೂ ಹಿಪ್ಪಲಿ ಬಳ್ಳಿ ಆಗ್ತದೆ ಅಂತ ಹೇಳಿ ನಂಬಿಕೊಳ್ಳುವ ಹಾಗಿಲ್ಲ.
ಆದರೆ ರನ್ನರ್ಸ್ ಅಥವಾ ಟಾಪ್ ಶೂಟಿಗೆ ಹೋಲಿಸಿದರೆ ಇದು ಸ್ವಲ್ಪ
ಬಹಳ ಒಳ್ಳೆಯದು, ಅದು ಬದುಕುಳಿಯುವಂಥ ಚಾ ತುಂಬ ತುಂಬ ಸಾಧ್ಯತೆ ಜಾಸ್ತಿ ಉಂಟು.
ಚಾನ್ಸಸ್ ಜಾಸ್ತಿ.
ಆದರೆ ನೀರು ನಿಂತರೆ ಹಿಪ್ಪಲಿ ಬಳ್ಳಿ ಕೂಡ ಕಾಳುಮೆಣಸಿನ ಹಾಗೆಯೇ ಕೊಳ್ತು ಹೋಗ್ತದೆ, ಸತ್ತು ಹೋಗ್ತದೆ, ಫಂಗಸ್ ಅಟ್ಯಾಕ್ ಆಗ್ತದೆ, ಬೇರೆ ಬೇರೆ ರೀತಿಯಲ್ಲಿ ಸತ್ತು ಹೋಗ್ತದೆ. ಅಂತೂ ಆರೋಗ್ಯವಂತವಾಗಿ ಉಳಿಯುವುದಿಲ್ಲ. ನಾವು ಆ ಮೂಲಭೂತ ತತ್ವವನ್ನು ಅನುಸರಿಸಿಕೊಂಡೇ ಹೋಗಬೇಕು.
ಇದರಲ್ಲೆಲ್ಲ ನೆರೆ ಬರುವ ಮುಂಚೆ ಮೇಲೆ ಹೇಗೆ ಕಾಣ್ತಾ ಇತ್ತು ಅದೇ ರೀತಿ ಚೆನ್ನಾಗಿ ಇಷ್ಟು ಎತ್ತರಕ್ವರೆಗೆ ಇತ್ತು.
ಸಾಧಾರಣ ಇಷ್ಟೇ ಕೊರಗಿತ್ತು ಇತ್ತು ಇತ್ತು ಇತ್ತು
ಈಗ ನೆರೆ ನೀರು ಎಲ್ಲಿಯವರೆಗೆ ನಿಲ್ತದೆ ಅಷ್ಟು ಜಾಗದ ಗರಿಗಳು ಮತ್ತೆ ಎಲೆಗಳು ಬಿದ್ದೇ ಬೀಳ್ತವೆ, ಕೊಳತೆ ಹೋಗಿ
ಎಲ್ಲ ಕೊಳೆತು ಸತ್ತು ಹೋಗ್ತದೆ. ಆ ನೆರೆ ನೀರು ಈ ವರ್ಷ ಒಂದು ವಾರ ಇತ್ತು. ಆ ಒಂದು ವಾರ ಇದ್ದದಕ್ಕೆ ಹೀಗೆ ಒಂದು ದಿವಸ ಬಂದು ಹೋದ್ರೆಲ್ಲ ಏನೂ ಗೊತ್ತಾಗೋದಿಲ್ಲ, ಏನಾಗೋದಿಲ್ಲ. ನಾವು ಅದಕ್ಕೆ ಪೂರ್ವ ತಯಾರಿಯಾಗಿ ಪ್ರಿಕಾಷನ್ ಆಗಿ ನಾವು ಮೊದಲೇ ಅದಕ್ಕೆ ಬೋರ್ಡೋ ಸ್ಪ್ರೇ ಮಾಡ್ತೇವೆ ಇಡೀ ಬಳ್ಳಿಗಳಿಗೆ. ಹಾಗೆ ಕೂಡ ಈ ಸ್ಟೆಮ್ಗೆ ಸ್ಪ್ರೇ ಮಾಡ್ತೇವೆ ಮತ್ತು ಡ್ರೆಂಚಿಂಗ್ ಮಾಡ್ತೇವೆ ಬೋರ್ಡೋ ಜೊತೆ ಜೊತೆಯಲ್ಲೇ ಮಾಡ್ತಾ ಹೋಗುವಂಥದ್ದು. ಅದನ್ನು ನಾವು ಜೂನ್ನಲ್ಲಿ, ಜುಲೈಯಲ್ಲಿ, ಸ ಬೇಕಿದ್ದರೆ ಆಗಸ್ಟಲ್ಲಿ ಮಳೆ ಹೊಂದಿಕೊಂಡು ಡ್ರೆಂಚಿಂಗ್ ಮಾಡುವ ಕಾರಣ ನಮಗೆ ಇದು ಉಳ್ಕೊಳ್ತದೆ. ಹಿಪ್ಪಲಿ ಬಳ್ಳಿ ಅಂತ ಹೇಳಿ ಬೋರ್ಡ್ ಡ್ರೆಂಚಿಂಗ್ ಮಾಡುವ ಅಗತ್ಯ ಇಲ್ಲ ಅಂತ ಯಾರು ತಿಳ್ಕೊಳ್ಬೇಡಿ, ಮಾಡಿದರೆ ಒಳ್ಳೆಯದು. ಅದು ನಮ್ಮಂಥ ಈ ನೆರೆ ನೆರೆ ಬಾಧಿತ ಪ್ರದೇಶಗಳಿಗೆ, ನೀರು ನಿಲ್ಲುವ ಪ್ರದೇಶ ಅಥವಾ ಕಂಪ ಗದ್ದೆಗಳು ಅಂತ ಹೇಳ್ತಾರೆ, ಕೊಳಕೆ ಗದ್ದೆಗಳು ಅಂತ ಹೇಳ್ತಾರೆ, ತುಂಬ ಒರತೆ ಬರುವಂಥ ಜಾಗಗಳು ಅಂಥಲ್ಲಿಗೆ ಅದನ್ನು ಮಾಡಲೇಬೇಕು.
ನೀರು ನಿಲ್ಲುವ ಪ್ರದೇಶ. ಹೌದು, ಕೊಳಕೆ ಗದ್ದೆ.
ಇನ್ನು ಗುಡ್ಡ ಪ್ರದೇಶ ಇದ್ದರೆ, ಎತ್ತರ ತಗ್ಗಿನ ಹೀಗೆ ಏರಿ ಪ್ರದೇಶ ಇದ್ದರೆ ಅಷ್ಟೊಂದು ಅವಶ್ಯಕತೆ ಬರಲಿಕ್ಕಿಲ್ಲ.
ನೀರು ನಿಲ್ಲದೆ ಇದ್ದಷ್ಟು ಉತ್ತಮ.
ನೀರು ನಿಲ್ಲದೇ ಇದ್ದಷ್ಟು ಉತ್ತಮ. ಮಳೆಗಾಲದ ನೀರು ಓಡಿ ಹೋಗಬೇಕು, ಅದು ನಿಲ್ಲಬಾರ್ದು. ಅದೆಷ್ಟು ಒಣಗಿತೋ, ಎಷ್ಟು ಬೇಗ ಒಣಗಿ ಸಿಕ್ಕಿತೋ ಅಷ್ಟು ಒಳ್ಳೆಯದು. ಹಾಗೆ ಇದು ಇಲ್ಲಿ ಮಾಡ್ತಾ ಇದ್ದೇನೆ. ಒಳ್ಳೆ ಒಳ್ಳೆ ಅತ್ಯುತ್ತಮವಾದಂತಹ ಬೆಳೆ ಬಂದದ್ದು ಉಂಟು, ಅತಿ ಕಮ್ಮಿ ಬೆಳೆ ಬಂದಂಥ ನಷ್ಟ ಆದ ವರ್ಷಗಳು ಹಲವು ಉಂಟು. ಆನ್ ಆನ್ ಆ್ಯಾವ್ರೇಜ್ ನಮಗೆ ಒಳ್ಳೆ ಕ್ರಾಪೇ ಬರ್ತದೆ, ಏನು ತೊಂದರೆ ಆಗೋದಿಲ್ಲ. ಅಂದರೆ ಒಂದು ವರ್ಷ ಕಮ್ಮಿ ಬಂದರೆ ಇನ್ನೊಂದು ವರ್ಷ ಜಾಸ್ತಿ ಬಂದಿರ್ತದೆ, ಹಾಗಾಗಿ ಮೇಕಪ್ ಆಗ್ತಾ ಹೋಗ್ತದೆ. ಅದು ನಾವು ಮಾಡೋ ಕೆಲಸಗಳು ನಾವು ಮಾಡ್ತಾ ಹೋಗಬೇಕು ಹೇಳುವುದೇ ನನ್ನ ಥಿಯರಿ. ನಾವು ಪರ್ಸನಲಾಗಿ ಎಷ್ಟು ಇಂಟ್ರೆಸ್ಟ್ ಕೊಡ್ತೇವೋ ಅಷ್ಟು ನಮ್ಮ ಕೃಷಿ ಒಳ್ಳೆದಿರ್ತದೆ. ಪ್ರತಿ ಮರವನ್ನು, ಪ್ರತಿ ಗಿಡವನ್ನು ನಾವು ಏನು ನೆಟ್ಟಿ ಬೆಳೆಸಿ ಮಾಡಿದ್ದೇವೆ ಅದನ್ನು ಪ್ರತಿಯೊಂದನ್ನು ನಾವು ಮುಟ್ಟಿ ಮಾತಾಡಿಸಿಕೊಂಡು ಹೋಗಬೇಕು. ಆಚೆ ಈಚೆ ಅಡ್ಡಾಡುವಾಗ ತೋಟದಲ್ಲಿ ಹೋದ ದಾರಿಯಲ್ಲಿ ಹೋಗಬಾರ್ದು, ಬರಬಾರ್ದು, ಬಂದ ದಾರಿಯಲ್ಲಿ ಹೋಗಿರಬಾರ್ದು. ಒತ್ತು ಒಟ್ಟು ಸುತ್ತಾಡ್ತಾ ಸುತ್ತಾಡ್ತಾ ಹೋಗಬೇಕು, ಮಾಮೂಲು ಮಾತಾಡಿಸಬೇಕು, ನಮ್ಮ ಮಕ್ಕಳಾಗೆ ಮಾತಾ ಮಾತಾಡಿಸಬೇಕು.
ಪ್ರತಿ ಮರವನ್ನು ನಾವು ಮಾತಾಡಿಸಬೇಕು.
ಅದಕ್ಕೆ ನಮ್ಮ ಹತ್ರ ಪುನಃ ಮಾತಾಡಲಿಕ್ಕೆ ಗೊತ್ತಿಲ್ಲ ಇದ್ದರೂ ಗೊತ್ತಾ ಆಗದಿದ್ದರೂ ನಮಗೆ ಮಾತಾಡಲಿಕ್ಕೆ ಆಗ್ತದಲ್ಲ. ನಾವು ನಮ್ಮ ಭಾವನೆಯನ್ನು ಅದರೊಟ್ಟಿಗೆ ಹಂಚಿಕೊಂಡಾಗ ಆ ಗಿಡಗಳು ನಮಗೆ ರೆಸ್ಪಾನ್ಸ್ ಮಾಡ್ತವೆ. ಅಡಿಕೆ ಆಗಲಿ, ಕಾಳುಮೆಣಸಾಗಲಿ, ತೆಂಗಾಗಲಿ, ಯಾವುದೇ ಬೆಳೆ ಆಗಲಿ, ಅಥವಾ ಹಣ್ಣಿನ ಬೆಳೆಗಳು ಎಂಥ ಬೆಳೆಯೂ ಆಗಲಿ, ಅಥವಾ ಹೂವಿನ ಗಿಡವೇ ಆಗಲಿ, ಎಲ್ಲವೂ ರೆಸ್ಪಾನ್ಸ್ ಮಾಡ್ತದೆ. ಸೊ ನಮಗೆ ಒಂದು ಗಿಡ ನೋಡಿದಾಗ ಅದರ ಗುಣಲಕ್ಷಣಗಳೇನು, ಅದರಲ್ಲಿ ಎಷ್ಟು ಫಸಲು ಬರ್ತದೆ, ಅದರ ಫಸಲಿನ ಕ್ವಾಲಿಟಿ ಏನು, ಆ ಗಿಡದ ಬೆಳವಣಿಗೆ ಹೇಗುಂಟು, ಅದು ಗೊತ್ತಾಗಬೇಕು. ಆ ಗಿಡದ ಹತ್ತಿರ ಹೋದಾಗ ಅದರ ಅವಶ್ಯಕತೆಗಳು ಏನು ಅಂತ ಹೇಳೋದು ನಮ್ಮ ಮನಸ್ಸಿನಲ್ಲಿ ಸ್ಫುರಣೆ ಆಗಬೇಕು. ಆ ಸ್ಫುರಣೆ ಆದರೆ ಅದಕ್ಕೆ ನಾವು ಗೊಬ್ಬರ ಕೊಡಬೇಕು, ನೀರು ಕೊಡಬೇಕು, ಹಗ್ಗ ಕಟ್ಟಬೇಕು, ಬೆಳೆಸಬೇಕು, ಇನ್ನೇನು ಅದಕ್ಕೆ ಕೊರತೆ ಉಂಟು ಅದನ್ನು ನಾವು ಪೂರ್ತಿ ಮಾಡುವಂಥದ್ದು ನಮ್ಮ ಮನಸ್ಸಲ್ಲಿ ಸ್ಫುರಣೆ ಆದರೆ ಮಾತ್ರ ನಾವು ಆ ಕೃಷಿಯಲ್ಲಿ ಸಕ್ಸಸ್, ಯಶಸ್ಸು ಗಳಿಸುವಂಥದ್ದು. ಹಾಗೆ ಬಹುಶಃ ನನಗೇನೋ ಇಲ್ಲಿಗೆ ಬರುವಾಗ ಇಂಥ ಬಳ್ಳಿಗೆ ಇಂಥದ್ದು ಆಗಬೇಕು ಅಂತೇಳಿ ಅನ್ನಿಸ್ತದೆ, ಅದನ್ನು ನಾನು ಕೆಲಸದವ್ರ ಹತ್ರ ಮಾಡಿಸ್ತೇನೆ. ಅದು ನಾನು ಮನೆಯಲ್ಲಿ ಕೂತ್ರೆ ನಿಮಗೆ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಪ್ರತಿ ಗಿಡದ ಬಳ್ಳಿಗೆ ಹೋದರೆ ಇಂಥದ್ದಕ್ಕೆ ಇದಕ್ಕೆ ಇಂಥದ್ದು ಕಮ್ಮಿ ಉಂಟು, ಇಂಥದ್ದು ಹೆಚ್ಚಾಗಿದೆ ಅಥವಾ ಕೊರತೆಗಳಾಗಿದೆ, ಅದನ್ನು ನಾನು ಹೇಳ್ಬೋದು. ಮುಂದಿನ ಕೆಲಸಗಳು ಏನು ಅದಕ್ಕೆ ಅವಶ್ಯಕತೆ ಉಂಟು ಅಂದರೆ ನಮಗೆ ಅದು ಆ ಮನಸ್ಸಿಗೆ ಬರಬೇಕು ಅದನ್ನು ನೋಡುವಾಗ. ಹಾಗೆ ಆದರೆ ನಾವು ಆ ಕೃಷಿಯಲ್ಲಿ ಸಕ್ಸಸ್ ಆಗ್ತದೆ. ಕ್ರಮೇಣ ಕ್ರಮೇಣ ನಮಗೆ ಅದು ಅಭ್ಯಾಸ ಆಗ್ತದೆ ಕೂಡ. ಅಂಥ ಸೂಕ್ಷ್ಮ ವಿಚಾರಗಳನ್ನು ನಾವು ಗಮನಿಸಿ ತಿಳ್ಕೊಳ್ಳುವಂಥ ಸಾಮರ್ಥ್ಯ ಬೆಳೆಸಿಕೊಳ್ಬೇಕು, ಆಗ ಸಕ್ಸಸ್ ಆಗಬಹುದು.
ಈ ರೀತಿ ಪ್ರತಿ ವರ್ಷವೂ ಬರುವ ಕಾರಣ ನಿಮಗೆ ಕಾಳುಮೆಣಸಿನ ಗಿಡಕ್ಕೂ ತೊಂದರೆ, ಕಾಳುಮೆಣಸಿನ ಬೆಳೆಗೂ ತೊಂದರೆ, ಅಡಿಕೆಗೂ ತೊಂದರೆ ಆಗ್ತದೆ ಪ್ರತಿ ವರ್ಷವೂ.
ಹೌದು, ಪ್ರತಿ ವರ್ಷವೂ ತೊಂದರೆ ಆಗ್ತದೆ. ಸಣ್ಣ ನೆಟ್ಟ ಗಿಡಗಳು ಮುಳುಗಿ, ಅಡಿಕೆ ಗಿಡಗಳು ಮುಳುಗಿದರೆ ಕೊಳೆತು ಸತ್ತು ಹೋಗ್ತದೆ. ಅಲ್ಲಿ ಮರು ವರ್ಷ ಪುನಃ ನೆಡುವಂಥದ್ದು. ಕಾಳು ಮೆಣಸಿನ ಬಳ್ಳಿ ಸತ್ತೋದ್ರೆ ಅಲ್ಲಿಗೆ ಪುನಃ ನೆಡುವಂಥದ್ದು. ಸೊರಗಿ ಅರ್ಧಾಂಶ ಸತ್ತೋದ್ರೆ ಮತ್ತೊಂದು ಅರ್ಧಾಂಶ ಡೆವಲಪ್ ಮಾಡೋದು ಅಡಿಯಿಂದ, ಪುನಃ ಇನ್ನೊಂದೆರಡು ಗಿಡಗಳನ್ನು ಬೆಳೆಸೋದು. ಇದೇ ರೀತಿ ಇದು ಇದು ನಡೀತಾ ಇರುವಂಥ ರುಟೀನ್ ಲೈಫ್ ಅಂತ ಹೇಳ್ತೇವೆ. ಹಾಗೆ ಯಾವಾಗಲೂ ಇರುವಂಥ ಒಂದು ಇದ್ವಿ. ಹಾಗಾಗಿ ನಮಗೀಗ ಒಂದು ಈ ವರ್ಷ ಸಾಧಾರಣ ಒಂದು ಮೂರು ಸಾವಿರ ಬಳ್ಳಿಗಳು ಅಡಿಕೆ ಮರದ ಮೂರು ಸಾವಿರ ಅಡಿಕೆ ಮರದ ಈ ರೀತಿ ಇರುವಂಥ ಬಳ್ಳಿಗಳು ಡ್ಯಾಮೇಜ್ ಆಗಿದೆ. ಒಂದು ಇಪ್ಪತ್ತು ಶೇಕಡದಲ್ಲಿ ಸತ್ತು ಹೋಗ್ಬೋದು, ಎಂಬತ್ತು ಶೇಕಡ ಬದುಕಿ ಉಳಿಬಹುದು ಹೇಳುವ ಆಶಾಭಾವನೆ ಉಂಟು. ಅಕಸ್ಮಾತ್ ಈಗ ಮೂರು ಸಾವಿರ ಬಳ್ಳಿಯು ಸತ್ತೋಯ್ತು ಅಂತ ಹೇಳಿದರೆ ನಾನೇನೂ ತಲೆಬಿಸಿ ಮಾಡೋದಿಲ್ಲ, ಪುನಃ ಮಾಡ್ತೇನೆ. ಆ ಕಾನ್ಫಿಡೆನ್ಸಲ್ಲಿ ನಾವು ಹೋಗಬೇಕು. ಅಯ್ಯೋ ಸತ್ತಿತಲ್ಲ, ಹೋಯ್ತಲ್ಲ, ಕಳ್ಕೊಂಡಿತ್ತಲ್ಲ, ನೆಗೆಟಿವ್ ಥಿಂಕಿಂಗ್ಸ್ ನಾವು ಮಾಡಿದಷ್ಟು ನಮಗೆ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗ್ತದೆ. ನಾವು ಪಾಸಿಟಿವ್ ಥಿಂಕಿಂಗ್ ಮಾಡಿದಷ್ಟು ನಮಗೆ ಪಾಸಿಟಿವ್ ಎನರ್ಜಿ ಅಟ್ರಾಕ್ಟ್ ಅಟ್ರಾಕ್ಟ್ ಆಗ್ತದೆ ಮತ್ತು ಪುನಃ ನಾವು ಕೆಲಸಕ್ಕೂ ತೊಡಗಿಸಿಕೊಳ್ಳಿಕ್ಕಾಗ್ತದೆ. ಇಲ್ಲಾಂದರೆ ನಾವು ವರ್ಷಕ್ಕೆ ಹತ್ತು ಸಲ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಸಂಗ ಬರ್ಬೋದು. ಆತ್ಮಹತ್ಯೆ ಯಾವುದಕ್ಕೂ ಪರಿಹಾರ ಅಲ್ಲ, ತಲೆಬಿಸಿಯೂ ಪರಿಹಾರ ಅಲ್ಲ. ಹಾಗೆ ನಾವು ಪುನಃ ಮಾಡಬೇಕು. ಎಲ್ಲಿ ನಾವು ಕಳ್ಕೊಂಡಿದ್ದೇವೆ ಅಲ್ಲಿಯೇ ಹುಡುಕಾಡಿ ಅದನ್ನು ಹೆಕ್ಕಬೇಕು. ನಾವು ಪುನಃ ಲಾಭ ಬಂದೇ ಬರ್ತದೆ ನಮಗೆ. ಆ ಕಾನ್ಫಿಡೆನ್ಸಲ್ಲಿ ಮಾಡ್ತಾ ಹೋಗಬೇಕು. ನಮಗೆ ಅಡಿಕೆ ಫಸಲು ಕಾಳುಮೆಣಸು ಉಂಟು ಅಂತೇಳಿ ಅಡಿಕೆ ಫಸಲು ಕಮ್ಮಿ ಅಂತೇಳಿ ಅನ್ನಿಸಲಿಲ್ಲ. ಬಂದವರು ನೋಡಿದವರು ಕೂಡ ಹಿರಿಯ ಕೃಷಿಕರೆಲ್ಲ ಕೆಲವರು ಬಂದವರು ಅನುಭವಿಸಿದವರು ಹೇಳಿದ್ದಾರೆ ಅಡಿಕೆ ಫಸಲು ಒಳ್ಳೇದುಂಟು ಅಂತ ಹೇಳ್ತಾರೆ. ಕಳೆದ ವರ್ಷ ಅದೇ ಅಭಿಪ್ರಾಯ ಕೊಟ್ಟಿದ್ದರು, ಈ ವರ್ಷ ಅದೇ ಅಭಿಪ್ರಾಯ ಕೊಟ್ಟಿದ್ದಾರೆ. ಸಾಧಾರಣ ಪ್ರತಿ ವರ್ಷ ಅದೇ ರೀತಿ ನಮಗೆ ಕನ್ಸಿಸ್ಟೆನ್ಸ್ ಕ್ರಾಪ್ ಬರ್ತದೆ ಅದರಲ್ಲಿ. ಹಾಗೆ ಕಾಳುಮೆಣಸು ಮಾಡಿದರೆ ಅಡಿಕೆಗೆ ತೊಂದರೆ ಆಗ್ತದೆ ಅನ್ನುವ ಭಾವನೆ ನೀವು ಇಟ್ಟುಕೊಳ್ಬೇಡಿ. ಪೂರಕವಾಗಿ ಎರಡು ಗಿಡಗಳಿಗೆ ಸಿಗುವಷ್ಟು ಗೊಬ್ಬರ, ನೀರು, ಗಾಳಿ ಬೆಳಕಿನ ಲಭ್ಯತೆ ಎಲ್ಲವನ್ನು ನಾವು ಮಾಡಿಸಿಕೊಡ್ಬೇಕು, ಎಲ್ಲ ವ್ಯವಸ್ಥೆ ಮಾಡಬೇಕು.
ವ್ಯವಸ್ಥೆ ಮಾಡಿ ಕೊಡಬೇಕು ನಾವು.
ನೋಡಿ, ನಮ್ಮ ತೋಟದಲ್ಲಿ ಎಲ್ಲಿಯೂ ಅಡಿಕೆ ಮರ ಮತ್ತು ಕಾಳುಮೆಣಸು ಬಿಟ್ಟು ಬೇರೆ ಯಾವುದೇ ಮರಗಳನ್ನು ನಾವು ಉಳಿಸಿಕೊಳ್ಳಲಿಲ್ಲ. ಬಾಳೆ ಇಲ್ಲ, ಕೊಕ್ಕೋ ಇಲ್ಲ, ಇತರ ಕಾಡು ಮರಗಳಿಲ್ಲ, ಯಾವುದೂ ಇಲ್ಲ. ಬಾಳೆ ಮನೆ ಉಪಯೋಗಕ್ಕೆ ಬೇಕು ಅಂತ ಹೇಳುವ ಸಲುವಾಗಿ ಬಾರ್ಡರ್ ಲೈನ್, ಈ ತೋಟದ ಬದಿಯ ಒಂದು ರೌಂಡ್ನಲ್ಲಿ ಮಾತ್ರ ಬಾಳೆ ಇಟ್ಟಿದ್ದೇವೆ. ಅದು ಕಮರ್ಷಿಯಲ್ ಪರ್ಪಸ್ಗೆ ಅಂತ ಹೇಳಿ ಅಲ್ಲ, ವಾಣಿಜ್ಯ ಉದ್ದೇಶಕ್ಕೆ ಅಲ್ಲ. ಕೇವಲ ನಮ್ಮ ಮನೆ ಉಪಯೋಗಕ್ಕೆ, ಕೆಲಸದವರಿಗೆ ತಿನ್ನಲಿಕ್ಕೆ ಇಷ್ಟಕ್ಕೆ. ನಾವು ಗೊಣ್ಣೆಯನ್ನು ಮಾರಾಟವೂ ಈಗ ಮಾಡುವುದಿಲ್ಲ, ಎಲ್ಲವರು ನಾವೇ ಇಲ್ಲಿ ಉಪಯೋಗ ಮಾಡುವಂಥದ್ದು. ಅಷ್ಟಕ್ಕೆ ತಕ್ಕ ಬಾಳೆ ಎಲೆ ಮತ್ತು ಬಾಳೆಗೊನೆಗೆ ಉಪಯೋಗಕ್ಕೆ. ನಮ್ಮದು ಏನಿದ್ರೂ ದೃಷ್ಟಿ ಇರುವಂಥದ್ದು ಕೇವಲ ಅಡಿಕೆ, ಕೇವಲ ಕಾಳುಮೆಣಸು. ಅದು ಎರಡೂ ಕೂಡ ಒಂದೇ ರೀತಿಯಾಗಿ ಉತ್ಪತ್ತಿ ಕೊಡಬೇಕು ಹೇಳುವಂಥದ್ದು ನಮ್ಮ ಒಂದು ಯೋಜನೆ. ಸಂಪೂರ್ಣ ನಮ್ಮ ಎಲ್ಲದ ಖರ್ಚು ಕೂಡ ಅಡಿಕೆ ಉತ್ಪತ್ತಿಯಲ್ಲಿ ಹೋಗಬೇಕು, ಕಾಳುಮೆಣಸು ನೂರು ಶೇಕಡ ಉಳಿತಾಯಕ್ಕೆ ಹೋಗಬೇಕು. ಈ ಒಂದು ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಮಾಡಿಕೊಂಡು ಬಂದು ಎರಡು ಸಾವಿರದ ಹದಿನಾಲ್ಕರಿಂದ ನಾನು ಈ ವಾಣಿಜ್ಯಿಕವಾಗಿ ನೆಡಲಿಕ್ಕೆ ಕಾಳುಮೆಣಸು ಶುರು ಮಾಡಿದ್ದು. ಆಮೇಲೆ ಈಗ ಹತ್ತು ವರ್ಷ ಆಯಿತು. ಇದೆಲ್ಲ ಸಾಧಾರಣ ಹತ್ತು ವರ್ಷ ಪ್ರಾಯದ, ಸರಿಯಾಗಿ ಹತ್ತು ವರ್ಷ ಪ್ರಾಯದ ಬಳ್ಳಿಗಳಿವು. ಈಗ ಮ್ಯಾಕ್ಸಿಮಮ್ ಈಗ ಕ್ರಾಪ್ ಬರ್ತದೆ. ಈ ವರ್ಷ ನಮಗೆ ಬರುವ ಕಳೆದ ವರ್ಷದ ಅರ್ಧಾಂಶ ಫಸಲು ಬರಲಿಕ್ಕಿಲ್ಲ, ನೆರೆಯಿಂದಾಗಿ ನಷ್ಟ ಆಗಿದೆ. ಕಳೆದ ವರ್ಷ ನಮಗೆ ಹತ್ತತ್ರ ಐದು ಟನ್ನು ಒಣ ಕಾಳುಮೆಣಸು ಸಿಕ್ಕಿತ್ತು.
ಈ ವರ್ಷ ಅದು ಸಿಗಲಿಕ್ಕಿಲ್ಲ, ವರ್ಷ ಈ ವರ್ಷ ಅದು ಕಳೆದ ವರ್ಷ ಬಂದಿರಲಿಕ್ಕೂ ಸಾಕು ಏನೋ, ಅಥವಾ ಬರುವ ವರ್ಷ ಬರಲಿಕ್ಕೂ ಸಾಕು, ಅದು ಇನ್ನೊಂದೆರಡು ವರ್ಷಗಳ ಮೇಲೆ ಬರಲಿಕ್ಕೂ ಸಾಕು, ಬರ್ತದೆ, ಅದು ಬಂದೇ ಬರ್ತದೆ.
ಕೃಷಿಕರಿಗೆ ಕಷ್ಟ ಹೇಗೆಲ್ಲ ಬರ್ತದೆ, ಆ ಕಷ್ಟದಿಂದ ನಾವು ಹೇಗೆ ಚೇತರಿಸಿಕೊಳ್ಬೋದು, ನಮ್ಮ ಮನೋಸ್ಥಿತಿ ಹೇಗಿರಬೇಕು, ಅದರಿಂದ ಮುಂದೆ ನಾವು ತೋಟದಲ್ಲಿ ಯಾವುದೆಲ್ಲ ಕೆಲಸಗಳನ್ನು ಮಾಡಿಕೊಳ್ಬೇಕು ಅಂತೇಳಿ ತುಂಬ ಚೆನ್ನಾಗಿ ವಿವರಿಸಿದ್ದೀರಿ ಸರ್. ಧನ್ಯವಾದಗಳು.
ಧನ್ಯವಾದಗಳು.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.